ನಾವು ಅಂಬರೀಶ್ ಅವ್ರ ಅಭಿಮಾನಿ ಮೇಡಮ್ ಅವರೇ. ನಾವು ಬಂದು ಆಕ್ಚುಲಿ ಮಂಡ್ಯದವರು. ಈಗ ಕರ್ನಾಟಕದಲ್ಲಿ ಇರುವಂತ ಹೀರೋಗಳು ಎಲ್ಲಾರ್ದು ನೋಡ್ತೀವಿ, ಒಬ್ಬರದೇ ಅಂತಿಲ್ಲ. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಈ ಹೊಸಬ್ರು ಹೊಸ ಹುಡುಗ ಮಾಡಿದ್ರು ನೋಡ್ತೀವಿ ನಾವು.
ಸರ್, ಜನ ಎಲ್ಲ ಒಂದ್ ಕಡೆ ಥಿಯೇಟರ್ಗೆ ಹೋಗಿ ಮೂವಿ ನೋಡೋದು ಕಡಿಮೆ ಆಗ್ತಿದೆ.
ಇಲ್ಲ ಇಲ್ಲ, ಯಾಕೆ ನೋಡಿ ಈಗ ಹೌಸ್ ಕಾಟೇರ ಬಂತಲ್ಲ, ಹೌಸ್ ಫುಲ್ ಓಡ್ತಲ್ಲ. ನಾನು ಅವ್ರದ್ದು ಮೂವಿ ಫಸ್ಟ್ ಇಂದ ಹಿಡಿದು, ನಂದು ಎರಡು ಗಾಡಿ ಇದೆ, ಸ್ಟಾರ್ಟಿಂಗ್ ಮೆಜೆಸ್ಟಿಕ್ ಅಲ್ಲಿ, ಇಲ್ಲೇ ದಾಸರಳ್ಳಿಲೇ ಅವ್ರದ್ದು ಓಪನಿಂಗ್ ಸರ್ಮನೆ, ಅವಾಗಿಂದ ಹಿಡಿದು ಇಲ್ಲಿವರೆಗೂ ನೋಡ್ತೀವಿ ನಾವು ಅವ್ರದ್ದೆಲ್ಲಾ ಮೂವಿಗಳನ್ನು. ಆಮೇಲೆ ನಿಮ್ ಚಾನಲ್ ಮುಖಾಂತರ ನಿಮ್ಮ ಮೀಡಿಯಾ ಮಿತ್ರರಿಗೆ ಕೆಲವು ಒಂದ್ ಇದನ್ನ ನೀವು ದಯವಿಟ್ಟು ತೋರಿಸ್ಬೇಕು. ಯಾಕೆಂದ್ರೆ ಸ್ಟಾರ್ಟಿಂಗು ಆಟೋ ರಾಜ ಅಂತ ಒಂದು ಫಿಲಿಂ ಬಂತು ಶಂಕರಣ್ಣ ಅವ್ರದ್ದು. ಕರ್ನಾಟಕದಲ್ಲಿ ಅವ್ರದ್ದು ಎರಡು ಒಂದು ಆಶಾಕಿರಣ ತರ ಎರಡು ಕನ್ಸಿತ್ತು. ಒಂದು ಮೆಟ್ರೋ ಬರಬೇಕು ಬೆಂಗಳೂರಲ್ಲಿ, ಇನ್ನೊಂದು ಬಾಡಿಗೆ ಮನೆಯಲ್ಲಿ ಯಾರು ಇರಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಮಾಡಿದ್ರು. ಆ ಫಿಲಿಂ ಬಂದಾದ್ಮೇಲೆ ಏನ್ ಮಾಡಿದ್ರು, ಇದು ಸೀರಿಯಸ್ ಆಗಿ ತೋರಿಸ್ಬೇಕು ನೀವು. ಆಟೋಗಳ ಮೇಲೆ ಅವ್ರ ಫಿಲಿಂ ರಿಲೀಸ್ ಆದ್ಮೇಲೆ ಸತ್ತೋದ್ಮೇಲೆ ಎಲ್ಲಾರು ಅವ್ರ ಪೋಸ್ಟ್ ಹಾಕಕ್ ಸರಿ ಮಾಡಿದ್ರು. ಇವಾಗ ನಿಮಗ್ ಗೊತ್ತಿದ್ದಂಗೆನೆ ಆ ಪ್ರಸನ್ನ ಸಂಬರ್ಗಿ ಇದಾರಲ್ಲ, ಅವ್ರನ್ನ ಜನ ಯಾವಾಗಿಂದ ನೋಡಕ್ ಇಷ್ಟಪಟ್ರು ಅಂತ ನಿಮಗ್ ಗೊತ್ತಿರ್ಬೋದು. ಬಿಗ್ ಬಾಸ್ ಬಂದ್ಮೇಲೆ ಜನ ಅವ್ರನ್ನ ನೋಡಕ್ಕೆ ಅವರು ಗುರ್ತಿಸ್ಕೊಂಡಿದ್ದು. ಅವರು ಯಾವ್ದೋ ಒಂದ್ BTV ಯಾವ್ದ್ರಲ್ಲ ಒಂದ್ರಲ್ಲಿ ಸಂದರ್ಶನ ಕೊಡ್ತಾರೆ, ಆಟೋ ಮೇಲೆ ದರ್ಶನ್ ಫೋರ್ಸ್ ಹಾಕಿದ್ರೆ 1,500 ಕೊಡ್ತಾರೆ, ಟೂ ವೀಲರ್ ಮೇಲೆ ಹಾಕಿದ್ರೆ 1,000 ಕೊಡ್ತಾರೆ ಅಂತ. ನಾನೊಂದ್ ಹೊಸ ಗಾಡಿ ತಗೊಂಡ್ರೆ ಆಟೋ ಸ್ಟಿಕ್ಕರ್ ಅಂಗಡಿಗೆ ಹೋಗಿ ನಾನೇ ನಮ್ಮನೆ ದುಡ್ಡು ಕೊಟ್ಟು ನಾನೇ ಹಾಕ್ಸೋದು. ಈ ಆಲ್ ಓವರ್ ಇಂಡಿಯಾಲಿ ಯಾವ್ದೋ ಹೀರೋ ಆಗ್ಲಿ, ಯಾವ್ದೋ ಪ್ರೊಡ್ಯೂಸರ್ ಆಗ್ಲಿ, ಯಾರೋ ಡೈರೆಕ್ಟರ್ ಆಗ್ಲಿ ಕೊಟ್ಟು ಯಾವ ಆಟೋ ಮೇಲೂ ಯಾವ ಟೂ ವೀಲರ್ ಮೇಲೂ ಪೋಸ್ಟ್ ಹಾಕ್ಸಲ್ಲ. ನಾನು ಇಷ್ಟಪಟ್ಟು ಹೀರೋನ ನಮ್ಮನೆ ದುಡ್ಡಲ್ಲಿ, ನಾವು ಕಷ್ಟಪಟ್ಟಿದ್ದ ದುಡ್ಡಲ್ಲಿ ನಾವು ತಗೊಬಂದು ನಾವು ಹಾಕಿಸ್ಕೊಳ್ಳೋದು. ಪ್ರಸನ್ನ ಸಂಬಾರಿ ಅವ್ರಿಗೆ ಹೇಳ್ತೀವಿ, ಅವ್ರ ಹತ್ರ ಏನಾದ್ರೂ ದಾಖಲಾತಿ ಇದ್ರೆ ಯಾವ ಆಟೋದವ್ರಿಗೆ 1,500 ಕೊಟ್ಟಿದ್ದಾರೆ ಫಿಲಿಂ ಆಕ್ಟರ್ಸ್ಗಳು. ಬರೀ ದರ್ಶನ್ ಒಬ್ರೇ ಅಲ್ಲ, ಸೌತ್ ಇಂಡಿಯಾಲಿರೋರಾಗ್ಬೋದು, ಪ್ರತಿ ಎಲ್ಲ ಹೀರೋಗಳು, ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ಯಾರಿಗಾದ್ರೂ ಆಗ್ಲಿ 1 ರೂಪಾಯಿ ಕೊಟ್ಟಿದೀವಿ ಅಂತ ಬಿಲ್ ಇದ್ರೆ ಅದು ತಗೊಂಬರ್ಲಿ, ಅದ್ರ 100 ಪಟ್ಟು ಕೊಡ್ತೀವಿ. ನಾನು ಒಬ್ಬ ಆಟೋ ಚಾಲಕ, ನನ್ ಗಾಡಿ ತಗೊಂಡ್ರೆ ನಮ್ಮನೆ ದುಡ್ಡು ಕೊಟ್ಟು ಹಾಕ್ಸೋದು, ಯಾವ ಹೀರೋನು ಹಾಕ್ಸಲ್ಲ. ವ್ಯತ್ಯಾಸದಿಂದ ಹಿಡಿದು ಯಾವ್ದು ರಾಜ್ಕುಮಾರ್ ಆಗಿರ್ಬೋದು, ಅಂಬರೀಶ್ ಅವ್ರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು, ದರ್ಶನ್ ಆಗಿರ್ಬೋದು, 1 ರೂಪಾಯಿ ನಾನು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವ್ರಿಗೆ 100 ಪಟ್ಟು ಕೊಡ್ತೀವಿ. ಪ್ರಸನ್ನ ಸಂಬರ್ಗಿ ಅವ್ರು ಡೈರೆಕ್ಟು ಅವ್ರ ಹತ್ರ ಏನಾದ್ರು ಮಾಹಿತಿ ಇದ್ರೆ ತಗೊಂಬರ್ಲಿ, ತಪ್ಪು ತಪ್ಪು ಸಂದರ್ಶನ ಕೊಡಬಾರ್ದು. ಆಟೋ ಡ್ರೈವರ್ಗಳು ಇಷ್ಟಪಟ್ಟು ಹಾಕೋದು ಅವ್ರವ್ರ ಹೀರೋಗಳನ್ನ. ಸ್ಟಿಕ್ಕರ್ ಅಂಗಡಿಗೆ ಹೋಗಿ ನಮ್ಮನೆ ದುಡ್ಡು ಕೊಟ್ಟು ಹಾಕ್ತೀವಿ. ಅವ್ರು ಹೇಳ್ತಾರೆ ಯಾವ್ದೋ ಒಂದು ಸಂದರ್ಶನದಲ್ಲಿ ಮೊನ್ನೆ ನೋಡ್ತೀವಿ, ನಮ್ಗೆ ಯಾರು ಸಿಕ್ಲಿಲ್ಲ ಇದನ್ನ ಕೇಳಕ್ಕೆ, ಡೈರೆಕ್ಟ್ ಆಗಿ ಪ್ರೆಸ್ ಮೀಟ್ ಕರೀರಿ ಬೇಕಾದ್ರೆ, ನಾನು ದಯವಿಟ್ಟು ಬರ್ತೀನಿ, ದಯವಿಟ್ಟು ಬರ್ಲಿ ಪ್ರಸಾದ್ ಸಂಬಾರಿ ಅವ್ರಿಗೆ. ಯಾವ ಆಟೋ ಡ್ರೈವರ್ಗೆ 1,000 ಕೊಡ್ತಾ, 1,500 ಕೊಡ್ತಾ ಇದ್ದಾರೆ, ಟೂ ವೀಲರ್ಗೆ ಹಾಕಿದ್ರೆ 1,000 ಕೊಡ್ತಾರೆ ಅಂತಾರೆ. ಅವ್ರ ಹತ್ರ ಏನಿದೆ ದಾಖಲೆ ತಗೊಂಡು ದಯವಿಟ್ಟು ನಿಮ್ಮ ಇದರಿಂದ ತೋರಿಸಿ ಅವ್ರಿಗೆ.
ಇಡೀ ನಿಮ್ಮ ಪ್ರೆಸ್ ಮೀಟ್ ಅಲ್ಲಿ ಎಷ್ಟಿದೆಯೋ ಆ ಪ್ರೆಸ್ ಮೀಟ್ ನಾನು ಬರ್ತೀನಿ. ಅವ್ರು ಬರ್ಲಿ ಅಪ್ಪ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.